ಜೆಕೆ ಟೈರ್ಸ್ ಲಿಮಿಟೆಡ್ ವಿಕ್ರಾಂತ್ನ ಬದಲಿ ಮತ್ತು ದಿನಗೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಜೆಕೆ ಟೈರ್ಸ್ ಕಂಪನಿಯ ವಿರುದ್ಧ ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೇಂದ್ರೀಯ ಅಂಚೆ ಕಚೇರಿ ಮುಂಭಾಗ ಜೆಕೆ ಟೈರ್ಸ್ ಲಿಮಿಟೆಡ್ ವಿಕ್ರಾಂತ್ನ ಬದಲಿ ಮತ್ತು ದಿನಗೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಜೆಕೆ ಟೈರ್ಸ್ ಕಂಪನಿಯ ವಿರುದ್ಧ ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಖಾನೆಯ ಕಾರ್ಮಿಕರ ಕುಟುಂಬ ವರ್ಗದವರು ಸೇರಿ ಆಕ್ರೋಶ ವ್ಯಕ್ತಪಡಿಸಿದರು. ಬದಲಿ ಕಾರ್ಮಿಕರಿಗೆ 2020ನೇ ಸಾಲಿನಲ್ಲಿ ಜೆಕೆ ಟೈರ್ಸ್ನ ಆಡಳಿತ ವರ್ಗದವರು ಕಾಯಂ ವಿಚಾರವಾಗಿ ಬದಲಿ ಕಾರ್ಮಿಕರಿಗೆ ಹಿರಿತನವನ್ನು ಕಡೆಗಣಿಸಿ ಕಾರಣಕ್ಕೆ 33 ಜನ ಬದಲಿ ಕಾರ್ಮಿಕರು ಡಿಎಲ್ಸಿ ಮೈಸೂರು ನ್ಯಾಯಾಲಯದಲ್ಲಿ ದಾವೆಯನ್ನ ಹೂಡಿದ ಕಾರಣಕ್ಕೆ 33 ಬದಲಿ ಕಾರ್ಮಿಕರನ್ನ ಕೆಲಸದಿಂದ ವಜಾ ಮಾಡಲಾಗಿತ್ತು. ಈ ಸಂಬಂಧ ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಖಾನೆಯಾಗಿರುವ ವಿರುದ್ಧ ನ್ಯಾಯವನ್ನ ಕೇಳಲಾಗಿತ್ತು. ಆದರೂ ಯಾವುದಕ್ಕೂ ಪರಿಗಣಿಸದೆ ಕಾರ್ಖಾನೆ ನಮ್ಮನ್ನು ಕಡೆಗಣಿಸಿದ ಹಾಗಾಗಿ ನಮ್ಮ ಕುಟುಂಬ ಬೀದಿಗೆ ಬಿದ್ದಿರುವ ಕಾರಣ ಇಂದು ಕಾರ್ಖಾನೆಯ ವಿರುದ್ಧ ಕುಟುಂಬ ಸಮೇತರಾಗಿ ಪೋಸ್ಟ್ ಕಾರ್ಡ್ ಚಳುವಳಿ ಹಮ್ಮಿಕೊಂಡಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ಮಿಕರ ಕುಟುಂಬ. ಈ ವೇಳೆ ಬದಲಿ ಮತ್ತು ದಿನಗೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದ ಇಂದ್ರೇಶ್ ಅವರು ಮಾತನಾಡಿ, ಕಾರ್ಮಿಕರಿಗೆ ಕಾರ್ಖಾನೆ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ರೈತಪರ ಸಂಘಟನೆಗಳು ಸಾಥ್ ನೀಡಿದ್ದು, ಕಾರ್ಖಾನೆಗೆ ಈಗಲಾದರೂ ಎಚ್ಚೆತ್ತುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ಅಧ್ಯಕ್ಷ ಚಂದ್ರು, ಪ್ರಧಾನ ಕಾರ್ಯದರ್ಶಿ ಭಾನಚಂದ್ರ, ಬಿಎಂಎಸ್ ಸಿ ಭಾರತೀಯ ಮದ್ದೂರು ಸಂಘದ ರಾಜ್ಯಾಧ್ಯಕ್ಷರಾದ ವಾಸುದೇವ್, ರಾಜ್ಯ ಕಾರ್ಯದರ್ಶಿ ಶಾಂತಕುಮಾರ್, ಮೈಸೂರು ಜಿಲ್ಲಾಧ್ಯಕ್ಷರು ಗುರುರಾಜು, ರೈತ ಮುಖಂಡರಾದ ಶ್ರೀರಂಗಪಟ್ಟಣದ ನಂಜುಂಡೇಗೌಡ, ಬಿಜೆಪಿಯ ಮುಖಂಡರಾದ ಶ್ರೀಧರ್ ಸೇರಿದಂತೆ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು.
ಸರ್, ಬನ್ನಿ ಈ ಕಡೆ, ಈ ಕಡೆ. ಆ ಕಡೆಗಾ? बोलो भारत माता की। बीएमएस जिंदाबाद, बीएमएस जिंदाबाद। ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಬದಲಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಈಗ ನಾವು ಪೋಸ್ಟ್ ಕಾರ್ಡ್ ಮೊದಲು ಪತ್ರಿಕಾಗೋಷ್ಠಿ ಮಾಡಿ ಅವ್ರು ಎಚ್ಚರಿಸೋದಕ್ಕೆ ನೋಡಿದ್ವಿ, ಮತ್ತೆ ಬಗ್ಲಿಲ್ಲ. ಮತ್ತೆ ಯಾರ್ಯಾರು ಕೆಲಸಕ್ಕೆ ಹೋಗಿದ್ರು ಅವರಿಗೆ ವಿನಾಕಾರಣ ಶೋಕಾಸ್ ನೋಟಿಸ್ ಕೊಟ್ಟು ವಿನಾಕಾರಣ ಅವ್ರ ಮೇಲೆ ಮಾಡಿ ಅವ್ರನ್ನ ಮತ್ತೆ ಕೆಲಸಕ್ಕೆ ತೊಗೋತಾ ಇಲ್ಲ. ಈಗ ಮತ್ತೆ ಅದನ್ನು ನೆಕ್ಸ್ಟ್ ಸ್ಟೇಜು ಅಂತ ಅಂದ್ಬಿಟ್ಟು ಇವತ್ತು ಪೋಸ್ಟ್ ಕಾರ್ಡ್ ಚಳುವಳಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇದು ಸಮಾಜನ ತುಳಿಯೋ ಕೆಲಸ ಆಗಿದ್ದರಿಂದ ಕಾರ್ಮಿಕ ಮಂತ್ರಿಗಳಿಗೂ ಇದು ತಲುಪಬೇಕು. ಏನಾಗ್ತಾಯಿದೆ ಅವ್ರ ನಾನು ಒಬ್ಬ ಕಾರ್ಮಿಕ ಮಂತ್ರಿಯಾಗಿ ನನಗೆ ನನ್ನ ವ್ಯಾಪ್ತಿನಲ್ಲಿ ಕಾರ್ಮಿಕರು ಯಾವ ಥರದಲ್ಲಿ ಶೋಷಣೆ ಆಗದೆ ತಿಳ್ಕೊಳ್ಳಿ ಅಂತ ಮಾಡ್ತಾಯಿದ್ದೀವಿ. ಇದಕ್ಕೂ ಬಗ್ಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯೋಜನೆ ಮಾಡ್ಕೊಂಡಿರೋದು ಮುಂದೆ ಫ್ಯಾಕ್ಟ್ರಿ ಗೇಟ್ ಮುಂದೆನೇ ಇಡೀ ಮೈಸೂರಿನ ಜನತೆ ಯಾರ್ಯಾರು ಸಮಾಜದ ಏನು ಒಂದು ಏನು ಸಮರ್ಪಣೆಗೆ ಬರ್ತಾರೋ, ಯಾರ್ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿ ಎಲ್ಲರೂ ಸಮಾನರಾಗಿರಬೇಕು ಅನ್ನೋ ಅಂಥ ಮಾನಸಿಕತೆ ಇರೋರೆಲ್ಲ ಸಂಘಟನೆ ಬೆಂಬಲ ಕೊಟ್ಟು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ಕೊಡಿ.
ಸರ್, 2000ನೇ ಇಸ್ವಿಲಿ ಅಂಗ್ರಳ್ಳಿ ಜೀತ ಪ್ರಕರಣ ನೋಡಿದೆ. ಅಲ್ಲಿ ಕಾರ್ಮಿಕರನ್ನ ಕಾಲಿಗೆ ಬೇಡಿ ಹಾಕಿ ದುಡಿಸ್ತಾ ಇದ್ದಂಥದ್ದು ಅಮಾನವೀಯವಾದಂಥ ಕೃತ್ಯ ನಡೀತಾ ಇತ್ತು. ಇಲ್ಲಿ JK tyres ಅಥವಾ ವಿಕ್ರಾಂತ್ ಅಂದರೆ ಮೈಸೂರು ಭಾಗದಲ್ಲಿ ಅದಕ್ಕೆ ಆದಂಥ ಒಂದು ಗೌರವ ಇದೆ. ಆ ಗೌರವದವರು ಗೌರವಯುತವಾಗಿ ನಡ್ಕೊಂಡಿಲ್ಲ. ಇಲ್ಲಿಯ ಬದಲಿ ಮತ್ತು ದಿನಗೂಲಿ ಕಾರ್ಮಿಕರನ್ನ ಕಾಲಿಗೆ ಬೇಡಿ ಹಾಕಿಲ್ಲ, ಉಳಿದಂಥ ಎಲ್ಲ ಶೋಷಣೆ ಮಾಡ್ತಾ ಇದ್ದಾರೆ. ಈ ಶೋಷಣೆ ಈ ಸಮಾಜಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇವತ್ತು ಪತ್ರ ಚಳವಳಿ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ವಿನಂತಿ ಮಾಡುವಂಥದ್ದು, ಮೈಸೂರು ವಿಭಾಗದ ಎಲ್ಲ ಶಾಸಕರುಗಳು, ನಮ್ಮ ಪ್ರತಿನಿಧಿಗಳು, ನಿಮ್ಮ ಮತದಾರರಿದ್ದಾರೆ, ನಿಮ್ಮ ಕ್ಷೇತ್ರದವರಿದ್ದಾರೆ, ನೀವೆಲ್ಲ ಒಮ್ಮತದಿಂದ ಧ್ವನಿ ಎತ್ತಿ ಕಾರ್ಮಿಕ ಮಂತ್ರಿನೋ ಮುಖ್ಯಮಂತ್ರಿಯೋ ಗಮನಕ್ಕೆ ತರುವಂಥ ಕೆಲಸ ಆಗಬೇಕು. ಈ ಸಮಸ್ಯೆ ಏನಾದ್ರು ಬಗೆಹರಿಲಿಲ್ಲ ಅಂತ ಹೇಳಿದ್ರೆ ಮೈಸೂರು ವಿಭಾಗದಲ್ಲಿರುವಂಥ ಎಲ್ಲ ರೀತಿಯ ಹೋರಾಟಗಾರರು ಇವ್ರಿಗೆ ಬೆಂಬಲಕ್ಕಿದ್ದೀವಿ ಅನ್ನೋ ಮಾತನ್ನು ಹೇಳ್ತೀನಿ.
ಹೇಳಿ ಸರ್.
ಏನಿವತ್ತು ಕಾರ್ಮಿಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಇದು ಅವ್ರ ಹಕ್ಕನ್ನು ಪ್ರತಿಪಾದಿಸ್ತಾ ಇರುವಂಥದ್ದು. JK tyres ಅಲ್ಲಿ ಕೆಲಸ ಮಾಡುವಂಥ ಇನ್ನುಳಿದ ನೌಕರರುಗಳಿಗೂ ನಾನು ಮನವಿ ಮಾಡ್ತೇನೆ, ಇಲ್ಲಿರುವಂಥವರು ನಿಮ್ಮ ಸಹೋದರರು ಸಹೋದರಿಯರ ಕುಟುಂಬ ಅಂತ ನೀವು ತಿಳ್ಕೋಬೇಕು. ಯಾಕಂತೇಳಿದ್ರೆ ಉದ್ದೇಶಪೂರ್ವಕವಾಗಿ ವಿನಾಕಾರಣವಾಗಿ ಕೋರ್ಟು ಆದೇಶವನ್ನು ಕೊಟ್ಟಿದ್ರೂ ಸಹ ಕೆಲಸದಿಂದ ತೆಗೆದುಕೊಳ್ಳುವಂಥ, ಕೆಲಸದಿಂದ ವಜಾ ಮಾಡುವಂಥದ್ದಾಗಲಿ, ಕಮ್ಮಿ ಕೆಲಸವನ್ನು ಕೊಡುವಂಥದ್ದಾಗಲಿ, ಉದ್ದೇಶಪೂರ್ವಕವಾಗಿ ದಬ್ಬಾಳಿಕೆ ಮಾಡುವಂಥದ್ದು ಖಂಡನೀಯವಾದಂಥ ನಿರ್ಧಾರ. ಇದಕ್ಕೆ ಮೈಸೂರು ಶಾಸಕರಲ್ಲ, ಮಂಡ್ಯ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯ ಶಾಸಕರುಗಳು ಕೂಡಲೇ ಎಚ್ಚೆತ್ತುಕೊಂಡು JK ಟೈರ್ಸ್ನ ಮಂಡಳಿಯ ಜೊತೆ ಮಾತಾಡಿ ಕೂಡಲೇ ಇವರಿಗೆ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಇವರುಗಳ ಜೊತೆ ನಾವು ಸದಾಕಾಲ ಹೋರಾಟದಲ್ಲಿ ಭಾಗಿಯಾಗ್ತೀವಿ, ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನಾವು ಸದಾ ಇರ್ತೀವಿ.
ಕೇಳಿದ್ರು ಅಂತ ಈಚೆ ಹಾಕಿರೋದು. 5 ವರ್ಷದಿಂದ ಈಚೆ ಇರೋದು ನಾವು. ಈ ಕೋರ್ಟು ನಮ್ಮಂತೆ ಆಗೈತೆ ಅಂತ ಅವರೆಲ್ಲರೂ ಹೇಳ್ತಾವ್ರೆ, ಆದೇಶ ಆಗೈತೆ ಅಂತ ಸರ್ ಹೇಳಿದ್ರು. ಆದರೆ ಹೋದ್ರೂ ಏನಂದರೆ ನೀವು ಕೋರ್ಟಿಂದ ಬಂದಿರೋದು ಅಂತ ಬರೀ ಟಾರ್ಗೆಟು. ಈಗ 25 ವರ್ಷ ಸರ್ವಿಸ್ ಮಾಡಿರೋ ಜಾಗ ಬಿಟ್ಟು ಬೇರೆ ಕಡೆ ಏಕಾಏಕಿ ಹಾಕಿ ನೀವು ಅಲ್ಲಿ ಡ್ಯೂಟಿ ಮಾಡಿದ್ರೆ ಹೆಂಗೆ ಮಾಡ್ತಾರೆ ಅವರು? ಈಗ ನಮ್ಮನೆಯವ್ರು ಕೈ ಏಟಾಗೈತೆ ಅಲ್ಲಿ ಮಾಡೋಕೆ ಹೋಗಿ. ಈಗ ಅವರು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರಲ್ವ ಅಷ್ಟು ವರ್ಷದಿಂದ ಎಂಪ್ಲಾಯ್ ಇನ್ನೊಂದು ಇನ್ನೊಂದು ಅವ್ರನ್ನ ತಗೊಬಂದು ಅಡುಗೆ ಮಾಡಿದರೆ ಸಡನ್ನಾಗಿ ಮಾಡ್ತಾರಾ? ಮಾಡೋಕ್ಕಾಗಲ್ಲ ತಾನೇ. ಏಕಾಏಕಿ ಹೆಂಗೆ ಚೇಂಜ್ ಮಾಡಿದ್ರು ಇವರು? ಹಂಗಾಗಿ ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗೈತೆ ಇವಾಗ. ಇವಾಗಲೂ ಹಂಗೆ ನೀವು ನ್ಯೂಸ್ಗೆ ಹೋಗಿದ್ದೀರಾ ಅನ್ನೋದು, ಪೇಪರ್ಗೆ ಹಾಕ್ಸಿದ್ದೀರಾ ಅನ್ನೋದು, ಪಂಚ್ ಲಾಕ್ ಮಾಡೋದು, ಏನಕ್ಕೆ ಆ ಥರ ಎಲ್ಲ ಮಾಡ್ತಾರೆ? ಕೆಲಸದೆಲ್ಲ ಪ್ರಾಬ್ಲಮ್ ಆಗಿರೋ ಹೇಳಿ. ಈಗ 10 ವರ್ಷ 15 ವರ್ಷದಿಂದ ಒಂದು ಪ್ರಾಬ್ಲಮ್ ಇಲ್ಲ ಅಂದಮೇಲೆ ಇವಾಗ ಕೋರ್ಟಿಂದ ಹೋದ್ಮೇಲೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಮಾಡಿದ್ದೀರಿ ನೀವು ಅಂತ 16 ಲೆಟ್ರ್ ಕೊಡೋದು ಏನಕ್ಕೆ ಕೊಡ್ತಾವ್ರೆ?
ಈ ತೊಂದರೆ ನೀವು ರೌಡಿಗಳು, ನೀವು ಆ ಥರ ಮಾಡ್ತೀರಾ ಈ ಥರ ಮಾಡ್ತೀರಾ ಅಂತೆಲ್ಲ ಟಾರ್ಗೆಟ್ ಮಾಡ್ತಾರಲ್ವಾ? 20 ವರ್ಷ ಏಕೆ ಇಟ್ಕೊಂಡಿದ್ರು ಒಳಗಡೆ ಇವ್ರನ್ನ? ಇವ್ರು ರೌಡಿಗಳು ತಾನೆ, 20 ವರ್ಷನ ಏನಕ್ಕೆ ಇಟ್ಕೊಂಡಿದ್ರು ಒಳಗಡೆ ಇವ್ರನ್ನ? ಅವತ್ತೇ ತೆಗ್ದಾಕಿದ್ಬೋದಿತ್ತಲ್ವಾ? ನಾವು ಕೇಳಿದ್ದೇನು, ನಾವು 20 ವರ್ಷ ನಾವು ಕೆಲಸ ಮಾಡಿ ನಮ್ಗೆ ಏನು ಸಿಗಬೇಕು ಅದು ನಮ್ಗೆ ಕೊಡಿ ಅಂತ ಕೇಳಿದ್ದು. ಏನು ಕೊಡಲಿಲ್ಲ ಇವರು. ನಮ್ಮ ಸೀನಿಯಾರಿಟಿ ಪ್ರಕಾರ ಕನ್ಫರ್ಮೇಷನ್ ಬೇಕಷ್ಟೇ, ಏನು
ನಾನು ನಿವೃತ್ತ ಕಾರ್ಮಿಕ JKTSಲ್ಲೇ ನಾನು 34 ವರ್ಷ ಸರ್ವಿಸ್ ಮಾಡಿದ್ದೀನಿ. ನನ್ನ ಸರ್ವಿಸ್ ಅವಧಿಯಲ್ಲಿ ಇಂಥ ನೀಚ ಕೆಲಸತನ ನಾವು ನೋಡಿರಲಿಲ್ಲ. ಏನೇ ಒಂದು ಆಡಳಿತ ವರ್ಗದ ಪ್ರತಿರೋಧ ಇದ್ದರೆ ಅದನ್ನು ನಾವು ಎದುರಿಸಿ ನಾವು ಎಲ್ಲ ಕಾರ್ಮಿಕರು ಒಂದೇನೋ ಭಾವನೆಯಿಂದ ನಾವು ಮಾಡ್ತೇವೆ. ಯಾಕೆಂದರೆ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ ಅಂತೀವಿ, ವಿಶ್ವ ಕಾರ್ಮಿಕರಿಗೆ ಒಂದಾಗಿ ಅಂತೀವಿ. ಇವರು 17 ವರ್ಷ ದುಡ್ದಿದ್ರು ಕೂಡ ಇವ್ರಿಗೆ ಯಾವುದೇ ರೀತಿ ಸೌಲಭ್ಯಗಳು ಕೊಡಲಿಲ್ಲ. ಹಾಗಾಗಿ 2016-17ರಲ್ಲಿ ಎಲ್ಲ ಕಾರ್ಮಿಕರು, ದಿನಗೂಲಿ ಕಾರ್ಮಿಕರು, ಬದಲಿ ಕಾರ್ಮಿಕರು ಮುಷ್ಕರ ಹೂಡ್ತಾರೆ. ಮುಷ್ಕರ ಹೂಡಿದಾಗ 3 ದಿನ ಮ್ಯಾನೇಜ್ಮೆಂಟ್ಗೆ ತುಂಬ ತೊಂದರೆ ಆಗುತ್ತೆ, ಕಾರ್ಖಾನೆ ನಡೆಸೋಕೆ ಅಂತ ಸನ್ನಿವೇಶ ಬರೋಲ್ಲ. ಆವಾಗ ಸಂಘನ ಮುಂದೆ ಬಿಟ್ಟು ಆಗಿದ್ದಂಥ ಪದಾಧಿಕಾರಿಗಳು ಮಹಾನುಭಾವರು, ಅವ್ರ ಹೆಸರು ಹೇಳಬಾರ್ದು, ಅವ್ರಿಗೆ ಅರ್ಥ ಆಗಲಿ, ಆ ಮುಟ್ಟಾಳರು ಬಂದು ಮನವಿ ಮಾಡ್ಕೊತಾರೆ, ನೋಡಪ್ಪ ನಿಮ್ಮ ಡಿಮ್ಯಾಂಡ್ ಏನಿದೆ ನಾವು ಬಗೆಹರಿಸ್ಕೊಡ್ತೀವಿ, ನಮಗೆ 1 ತಿಂಗಳು ಕಾಲಾವಕಾಶ ಕೊಡಿ ಅಂತ. 1 ತಿಂಗಳಲ್ಲ 6 ತಿಂಗಳು ಕಾಲಾವಕಾಶ ಕೊಟ್ಟರು. ನಂತರ ಅವ್ರ ಅವಧಿ 2 ವರ್ಷ ಮುಗ್ದೋಯಿತು, ಇವ್ರ ಸಮಸ್ಯೆನ ಬಗೆನೇ ಹರಿಸಲಿಲ್ಲ. ನೆಕ್ಸ್ಟ್ ಬಂದರು, ಅವರು ಬಗೆಹರಿಸಲಿ 2 ವರ್ಷ. ಮತ್ತೆ ಇದೇ ಮಾಜಿಗಳು ಬಂದರು, ಅವ್ರು ಆಯ್ಕೆ ಮಾಡ್ಕೊಂಡು ಬಂದಾಗ ಇವ್ರು ಕೇಳೋಕೆ ಹೋದಾಗ ಏನು ಹೇಳಿದ್ರು, ನೋಡ್ರಿ ನಮ್ಮದೇ ಸಮಸ್ಯೆ 108 ಇದೆ, ನಿಮ್ಮ ಸಮಸ್ಯೆ ನಾವೇ ಹೆಂಗೆ ಬಗೆಹರಿಸೋದು, ಇಷ್ಟೇ ಇದ್ರೆ ಕೆಲಸ ಮಾಡಿಲ್ಲ ಅಂದರೆ ಬಿಟ್ಟೋಗಿ ಅನ್ನೋ ಭಾವನೆ ಬಂತು. ಇವತ್ತು JK ಟೈರ್ಸಲ್ಲಿ 60,000 ರಿಂದ 70,000 ರೂಪಾಯಿ ಸಂಬಳ ತಗೋತಾ ಇದ್ದಾರೆ ಕಾಯಂ ನೌಕರರು. ಇವತ್ತು ಬದಲಿ ಕಾರ್ಮಿಕರು ಕೊಡ್ತಾರೆ ಸಂಬಳ ಏನು? ಅವರು ಬಾಡಿಗೆ ಮನೇಲಿ ಇದ್ಕೊಂಡು ಅವ್ರ ಹೆಂಡತಿ ಮಕ್ಕಳು ಜೀವನ ಮಾಡೋದೇನು, ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದೇನು, ಮತ್ತು ಅವ್ರಿಗೆ ಯಾವುದೇ ರೀತಿ ಆರೋಗ್ಯ ಸೌಲಭ್ಯ ಏನೂ ಇಲ್ಲ. ಇವತ್ತು ಇವನೇನಿದ್ದಾನೆ, ಯಾರು ಅವ್ರ ಹೆಸರೇನಪ್ಪ, VP ಹೆಸರು ಈಶ್ವರವ್ ಅಂತ, 16-17ರಲ್ಲಿ ಬಂದಂಥವನು ಅಲ್ಲಿವರೆಗೂ ಕಾರ್ಖಾನೆ ಸುಗಮವಾಗಿ ನಡ್ಕೊಂಡು ಹೋಯ್ತಿತ್ತು. ಇವನು ಬಂದ ಮೇಲೆ ಕಾರ್ಮಿಕರಿಗೆ ಆಸಾಮಿಸೆ ಒಡ್ಡಿ ಅಲ್ಲಿರ್ತಕ್ಕಂಥ ಒಳಗಡೆ ಕಾಯಂ ನೌಕರರ ಮಕ್ಕಳನ್ನ ಕೆಲಸ ತಗೊಂಡು ಅವ್ರ ಮುಖಾಂತರ ಇವ್ರ ಮೇಲೆ ಚೂಬಿಟ್ಟು ಇವ್ರನ್ನ ಹೊರಗಾಕುವಂಥ ಕೆಲಸ ಮಾಡ್ತಾನೆ. ಇವತ್ತು ಕೂಡ ನೋಡಿ, ವಿಜಯನಗರದ ಸೆಕೆಂಡ್ ಸ್ಟೇಜಲ್ಲಿ 1.5 ಕೋಟಿ ಮನೆ ತಗೊಂಡಿದ್ದಾರೆ. ಯಾರು? ಈ ಮಹಾನುಭಾವ VP. ಇಂಥ VP ನಮಗೆ ಬೇಕಾ? ಈಗ ಫಸ್ಟ್ ನಾವು ಬೇಕಾಗಿರೋದು VP Mysuru ಬಿಟ್ಟು ತೊಲಗಬೇಕು JKTSಯಿಂದ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಪತ್ರ ಚಳವಳಿ ಮಾಡಿದ್ದಾರೆ ನಮ್ಮ ಮುಖಂಡರು, ಇಂದ್ರೇಶ್ ವಕೀಲರು, ಆಗ ರೈತ ಸಂಘದ ಮುಖಂಡರು ನಂಜುಂಡೇಗೌಡರು, ಇಲ್ಲೇ ನಿರ್ತಕ್ಕಂಥ ಎಲ್ಲ ಮುಖಂಡರುಗಳು. ನಾವು ಮಾಡಬೇಕಾದಿಷ್ಟೇ, ಮೈಸೂರಿನಲ್ಲಿ ಸಾರ್ವಜನಿಕರ ಸಹಕಾರನ ತೆಗೆದುಕೊಂಡು ಬುದ್ಧಿಜೀವಿಗಳು ಅಂತ ನಾವು ಏನು ಹೇಳ್ತೀವಿ, ಆ ಬುದ್ಧಿಜೀವಿಗಳ ಸಹಕಾರನ ತಗೊಂಡು ಅವನು ಮನವರಿಕೆ ಮಾಡಬೇಕು. ಮತ್ತು ನಮ್ಮ ಕ್ಷೇತ್ರಗಳ ಶಾಸಕರುಗಳು ಏನಿದ್ದಾರೆ, 4 ಶಾಸಕರು, ಅವರ ಮನೆ ಹತ್ತಿರ ಹೋಗಿ ನಾವು ಮನವಿ ಮಾಡ್ಕೊಳ್ಳೋಣ. ಅದಕ್ಕೂ ಬಗ್ಲಿಲ್ಲ ಅಂದರೆ ನಮ್ಮ ಕುಟುಂಬ ಸಮೇತರಾಗಿ ನಮ್ಮ ಹೆಂಡತಿ ಮಕ್ಕಳು JKTS ಮುಂದ್ಗಡೆ ಹೋಗಿ ನಾವು ಅನಿರ್ದಿಷ್ಟ ಧರಣಿ ಅವಧಿಯನ್ನು ಹೂಡೋಣ.
ಹೋರಾಟದ ಪ್ರಮುಖ ಉದ್ದೇಶ ಏನಂದರೆ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡಬೇಕು ಮತ್ತು ಯಾವುದೇ ಸಮಾಲೋಚನೆ ಹೆಸರಲ್ಲಿ ಕಿರುಕುಳ ಕೊಡಬಾರ್ದು. ಮತ್ತು BMS ಸಂಘ ಸಂಯುಕ್ತವಾದಂಥ ನಮ್ಮ ದಿನಗೂಲಿ ಕಾರ್ಮಿಕ ಸಂಘ ಮಾನ್ಯತೆ ನೀಡಿ ಮಾತುಕತೆ ಕರೆಯಬೇಕು. ಹಾಗೆ ನ್ಯಾಯಾಲಯದ ಆದೇಶದಿಂದ ಕಾಯಮಾತಿ ಮಾಡಬೇಕು, ವೇತನ ವ್ಯತ್ಯಾಸ ಸರಿಯಾಗಿ ನೀಡಬೇಕು.
ಜೊತೆಗೆ ಅನಗತ್ಯವಾಗಿ ನೀಡಿದ ಸಮಾಲೋಚನೆ ನೋಟಿಸನ್ನು ವಾಪಸ್ ಪಡೆಯಬೇಕು ಹಾಗೂ ಓಟಿ ಮಾಡಿದಲ್ಲಿ ಕಾನೂನಿನಂತೆ ಎಲ್ಲರಿಂದ ನಮಗೂ ಕೊಡಿ. ಜೊತೆಗೆ ಶೋಷಣೆ ದೌರ್ಜನ್ಯ ನಿಲ್ಲಿಸಬೇಕು. ಇವಿಷ್ಟು ನಮ್ಮ ಇವತ್ತಿನ ಬೇಡಿಕೆಗಳು. ಇದನ್ನು ಪೋಸ್ಟ್ ಕಾರ್ಡ್ ಮೂಲಕ ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಪೋಸ್ಟ್ ಮಾಡ್ತಾ ಇದ್ದೀವಿ. ಇದಾದ ನಂತರ ಬರೋ ದಿನಗಳಲ್ಲಿ ಇನ್ನೂ ತೀವ್ರವಾದ ಚಳವಳಿ ಹಮ್ಮಿಕೊಳ್ತೀವಿ ಸರ್.